ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಬರ್ತಡೇ ದಿನದ್ದು ಕಂಟಿನ್ಯೂ ವಿಡಿಯೋ ಇದು. ಮನೆಗೆ ಹೋದ್ಮೇಲೆ ಆಟ ಆಡೋಕ್ಕೆ ಬಲೂನ್ ಬೇಕಲ್ವಾ, ಅದಕ್ಕೆ ಮಾಮನ್ ಜೊತೆ ಬಲೂನ್ ತಗೋತಿದ್ದೀನಿ. ನಾವು ಸ್ವಲ್ಪ ಕೂತಿದ್ದೀವಿ. ಛತ್ರದಿಂದ ಎಲ್ಲ ಐಟಮ್ಸ್ ತಗೊಂಡು ಮನೆಗೆ ಬಂದ್ವಿ. ಅಲ್ಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಾಮನ್ ಜೊತೆ ಕರುಣಮ್ ಕರ್ಕೊಂಡು ಪೇಟೆಗೆ ಹೋದೆ. ಅಮ್ಮ ಏನೋ ಗಿಫ್ಟ್ ತಗೊಳ್ಳೋದಿತ್ತು, ತಗೊಂಡ್ ಬಂದ್ವಿ. ಎಲ್ರು ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಇದ್ದಾರೆ. ನಾನಿಲ್ಲಿ ಪಾಪಗೆ ಬಂದಿರೋ ಗಿಫ್ಟ್ನೆಲ್ಲ ಓಪನ್ ಮಾಡೋಣ ಅಂತಿದ್ದೀನಿ. ನಿಮಗೂ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇವೆಲ್ಲ ಪಾಪಕ್ಕೆ ಬಂದಿರೋ ಗಿಫ್ಟ್ಗಳು. ಮುಂದೆ ಓಪನ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ನೋಡಿ ಪಜಲ್ಸ್ ಇದೆ. ಇದು ಫೋಟೋ ಅನಿಸುತ್ತೆ. ಯಾವ ಫೋಟೋ ಇದೆ ನೋಡೋಣ. ಪಿಂಕ್ ಕಲರ್ ಡ್ರೆಸ್ದು ಚೆನ್ನಾಗಿದೆ ಅಲ್ಲ? ಅವೇ ಅಕ್ಕ ಕೊಟ್ಟಿದ್ದು. ಅಂಕಲ್ ಮತ್ತೆ ಆಂಟಿ ಕೊಟ್ಟಿರೋ ಬೊಕ್ಕೆ ಚೆಂದ ಇದೆ ಅಲ್ವಾ? ಇದೇನು ನೋಡೋಣ ಇರಿ. ಅಪ್ಪನ ಫ್ರೆಂಡು ಹೆಡ್ಸೆಟ್ ಕೊಟ್ಟಿದ್ದಾರೆ. ಇದು ಗೊಂಬೆ ಥರ ಅನಿಸ್ತಿದೆ, ನೋಡೋಣ ಏನು. ಅದೇ ಅದೇ ಗೊಂಬೆನೆ ನೋಡಿ. ಇದೂ ಗೊಂಬೆನೆ ಅಂತ ಅನಿಸುತ್ತೆ. ಹೌದು, ಇದು ಪಿಂಕ್ ಕಲರ್ ಚೆನ್ನಾಗಿದೆ ಅಲ್ವಾ? ಇದು ನಮ್ಮ ಸುಧಾ ಮ್ಯಾಮು ಮತ್ತು ಸ್ವಾತಿ ಮ್ಯಾಮು ಕೊಟ್ಟಿದ್ದು. ಇದು ನೋಡಿ ಏನಿದೆ ನೋಡೋಣ. ಓ, ಇದ್ರಲ್ಲಿ ಮನೆ ಇದೆ, ಆಟ ಆಡೋ ಸಾಮಾನು. ಇದರಲ್ಲಿ ಲಂಚ್ ಬಾಕ್ಸ್ ಇದೆ. ಯಾರು ಕೊಟ್ಟಿದ್ದು ಅಂತ ನಾನು ನೋಡಲೇ ಇಲ್ಲ, ತೆಗ್ದ್ಬಿಟ್ಟೆ. ಇಲ್ಲಿ ನೋಡಿ, ಕರುಣಮ್ಮ ಕೊಟ್ಟಿರೋದು ಗಿಫ್ಟು. ಪಾಪದು ಕೆಲವೊಂದು ಫೋಟೋನ ಹಾಕಿಸಿ ಫೋಟೋ ಫ್ರೇಮ್ ಮಾಡಿಸಿದ್ದಾರೆ. ಚೆನ್ನಾಗಿದೆ ಅಲ್ಲ? ನೋಡಿ, ಇನ್ನೂ ಒಂದು ಫೋಟೋ ಇದೆ. ಇದು ನಂದಿತಕ್ಕ ಫ್ರೆಂಡ್ಸ್ ಕೊಟ್ಟಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಏನೆಲ್ಲ ಗಿಫ್ಟ್ ಬಂದಿದೆ ಅಂತ. ಚೆನ್ನಾಗಿದ್ಯಾ? ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.